ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಚಿಕ್ಕಮಗಳೂರು ನಗರದ ಸ್ಲಂ ನಿವಾಸಿಗಳಿಗೆ ಮಂಜೂರಾಗಿದ್ದ ಏಳ್ನೂರ ಎಂಬತ್ತು ಮನೆಗಳ ನಿರ್ಮಾಣ ಕಾರ್ಯ ನೆನೆಗುದಿಗೆ ಬಿದ್ದಿದ್ದು, ಹೊಸ ಸೂರು ದೊರಕುವ ಆಶಯದಲ್ಲಿ ಹಳೆಯ ಮನೆಗಳನ್ನು ಕಳೆದುಕೊಂಡು ಈಗ ಸ್ವಂತ ಮನೆಯೂ ಇಲ್ಲದೆ ಇರುವ ಬಾಡಿಗೆ ಮನೆಯಲ್ಲೇ ಬಾಡಿಗೆ ಕಟ್ಟಲು ಸಾಧ್ಯವಾಗದೆ ಪರದಾಡುತ್ತಿರುವ ಜನರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಬೇಡ ಅಂತಾನೆ ಹೇಳಿದ್ರು. ಆರು ತಿಂಗಳಲ್ಲಿ ಬಿಟ್ಕೊಡ್ತೀವಿ ಅಂತ ಕಟ್ರೆ ಎಲ್ಲ ಇದ್ ಮಾಡಿದ್ರಲ್ಲ, ಮತ್ತೆ ಯಾಕೆ ಕೈ ಬಿಟ್ರು?
ಅಣ್ಣ, ಕಾಂಟ್ರಾಕ್ಟ್ರಿಗೆ ಕೇಳಿದ್ರೆ ನೋಡ್ರಿ,
ಹಾಂ,
ಯಾಕೆ ಕೈ ಬಿಟ್ರು ಅವರು?
ಪರ್ಸೆಂಟೇಜ್ ಜಾಸ್ತಿ ಕೇಳ್ತಿದ್ದಾರೆ, ನಮಗೆ ದುಡ್ಡು ಬಿಡುಗಡೆ ಆಗ್ತಿಲ್ಲ, ಎಲ್ಲಿಂದ ಮಾಡೋದು ಅಂತಾರೆ.
ಇಲ್ಲ ನಮ್ಗೇನಾದ್ರು ದುಡ್ಡು ಕೊಡ್ತಾ ಇದಾರಾ?
ಪರ್ಸೆಂಟೇಜ್ ಯಾರು ಜಾಸ್ತಿ ಕೇಳ್ತಿದ್ದಾರೆ ಏನು ಅದು ಇಲ್ಲಿನ ಜನಕ್ಕೆ ಏನೋ ಗೊತ್ತಿಲ್ಲ.
ಇನ್ಯಾರು ಕೇಳ್ತಾರೆ? ಇನ್ಯಾರು? ಈ ಬಿ ಆರ್ ಪಾಟೀಲ್ ಹೇಳಿಲ್ವಾ ಮಂತ್ರಿ ಪರ್ಸೆಂಟೇಜು ಕೊಟ್ಟೆ ಮಾಡಿಸ್ಬೇಕು ಅಂತ?
ಹಾಂ ಹಾಂ
ಇನ್ಯಾರು? ಈಗ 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 ನಾನು ಮುಖ್ಯಸ್ಥ ಅಂತ ಇಟ್ಕೊಳ್ಳಿ, ನನ್ನ ಕೆಳಗಡೆ ಯಾರು ತಪ್ಪು ಮಾಡಿದ್ರು ಜವಾಬ್ದಾರಿ ಯಾರ್ದು? ನಂದೇ.
ಮುಖ್ಯಸ್ಥಂದಾಗುತ್ತೆ
ಹಾಗೆ ಈ ಸರ್ಕಾರದ ಜವಾಬ್ದಾರಿ ಯಾರ್ದು?
ಸಿದ್ದರಾಮಯ್ಯ.
ಮುಖ್ಯಮಂತ್ರಿ.
ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ದು, ವಸತಿ ಸಚಿವ ಜಮೀರ್ ಅಹಮದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇಲ್ಲಿಯ ಎಮ್ ಎಲ್ ಎ ಅವರೇ ಜವಾಬ್ದಾರಿ.
ಅದೇ ಅದೇ
ಇನ್ಯಾರು ಜವಾಬ್ದಾರಿ ಆಗ್ತಾರೆ?
ಈಗ ಹತ್ತು ಸಾವಿರ.
ಅವರಂತೂ ಇವತ್ತು
ಸರ್, ಸರ್ಕಾರ ಏನ್ ಹೇಳ್ತಾ ಇದೆ ಅದನ್ನ ಅವ್ರು ಪಾಲಿಸ್ತಾ ಇದ್ದಾರೆ. ಅದಕ್ಕೆ ಸ ಗೋಪಿ ಹೇಳ್ದಾಗ ಖಾಲಿ ಮಾಡಿದ್ವಿ ನಾವು. ಐದ್ ಸಾವಿರ ಮೂರ್ ಸಾವಿರ ಬಾಡಿಗೆ ಕಟ್ತಾ ಇದೀವಿ ಅಂತ ಹೇಳಿದ್ರೆ ಗೋಪಿ ಕಟ್ಕೊಡ್ಲಿ, ಒಳ್ಳೇದಾಗ್ಲಿ, ನಮ್ ಜನ ಚೆನ್ನ ಸ್ಲಮ್ ಅಲ್ಲಿ ಇರೋರು ಆರ್ ಸಿ ಸಿಲಿ ಇರ್ಲಿ ಅಂತ ಹೇಳ್ಬಿಟ್ಟು ಅವ್ರು ಗೋಪಿ ಅವ್ರು ಹೇಳಿದ್ದಾರೆ ಕೌನ್ಸಿಲರ್ ಆಗಿ. ಈಗ ಮಿನಿಸ್ಟರ್ಗಳೇ ಎಲ್ಲ ಕದ್ದು ಕೂತ್ಕೊಂಡಿದ್ರೆ ಅವ್ರೇನ್ ಮಾಡ್ತಾರೆ ಸರ್?
ಮಿನಿಸ್ಟ್ರಿಗಳು ಕತ್ ಕೂರೋದಲ್ಲಮ್ಮ, ಲಂಚ ಕೇಳ್ತವ್ರೆ.
ಲಂಚ ಕೇಳ್ತಾ ಇದಾರೆ.
ಲಂಚ ಕೇಳ್ತಿರೋದ್ರಿಂದ ಈ ಪರಿಸ್ಥಿತಿ ಬಂದಿರೋದು.
ಈಗ ಅವ್ರ ಏನ್ ಮಾಡ್ತಾರೆ?
ಅವರು ಕಾಂಟ್ರಾಕ್ಟ್ ಪಾರ್ಟಿ ನಮ್ಗೆ ಇನ್ನೂ ಬಿಲ್ ಆಗಿಲ್ಲ, ಬಿಲ್ ಆಗಿಲ್ಲ, ನಾನೇನು ಮಾಡಲಿ ನಾನೇನು ಮಾಡಲಿ ಅಂತಾರೆ. ಇಲ್ಲಿ ಅಧಿಕಾರಿಗಳು ಯಾರು ಬಂದು ಕೇಳೋಂಗಿಲ್ಲ. ನಾವು ಸಹಾಯ ಪರಿಸ್ಥಿತಿಯಲ್ಲಿ ಮುಂದೆ ಬಾಕಿ ಆಗಿದೆ. ಈಗ ನಾವು ಯಾರು ಕೇಳೋಣ ಹೇಳಿ? ಹಾಂ, ಮನೆ ಬಾಡಿಗೆ ಕಟ್ಟಬೇಕು, ಈಗ ಸಾಲ ಮಾಡಿದ್ವಿ, ಸಾಲ ಕಟ್ಟಬೇಕು, ನಮ್ಮ ಜೀವನ ನಾವು ನೋಡ್ಕೊಬೇಕು, ಯಾರು ಕೇಳೋಣ ಹೇಳಿ? ಒಂಥರ ಬೀದಿ ಪಾಲು ನಾಯಿ ಪಾಲು ಆದಂಗೆ ಆಗ್ಬಿಟ್ಟಿದ್ದೀವಿ.
ಮಾಡ್ಕೊಡಿ ಸರ್, ನಮಗೆ ತುಂಬ ಕಷ್ಟ ಆಗ್ತಾ ಇದೆ. ನಾವು ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ನಾವು ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ. ಕೈ ಕಾಲು ಮೊಣಕಾಲು ಎಲ್ಲ ನೋವು, ಇವಾಗ ಎದ್ದೇಳಕ್ಕೆ ಆಗಲಿಲ್ಲ. ಇವ್ರು ಕೌನ್ಸಿಲರ್ ಬರೋಕೆ ಹೇಳಿದ್ರು ಅಂತೇಳಿ ನಾನು ಎದ್ದು ಬಿದ್ದು ಓಡಿ ಬಂದೆ.
ಮೂರು ಸಾವಿರ ಬಾಡಿಗೆ ಕಟ್ಕೊಂಡು ಎರಡು ಸಾವಿರ ಬಾಡಿಗೆ ಕಟ್ಕೊಂಡಿದ್ದಾರೆ, ಅದನ್ನು ಕಟ್ಟಕ್ಕಾಗ್ತಿಲ್ಲ ಅಷ್ಟು ಬಡ ಜನರು. ಸೊ ಹಾಗಾಗಿ ಸರ್ಕಾರ ಸೂಕ್ತ ಕ್ರಮ ತಗೊಂಡು ಇವರ ಸಮಸ್ಯೆನ ಶೀಘ್ರವಾಗಿ ಬಗೆಹರಿಸಬೇಕು ಅಂತ ಕೇಳ್ಕೊಂತೀನಿ.
ಇವಾಗ ನಾವು ಯಾರು ಕೇಳೋದು? ಇವಾಗ ಸರ್ಕಾರ ನೋಡಿದ್ರೆ ಕಾಂಟ್ರಾಕ್ಟರ್ ಹಣ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ಕೆಲಸ ಮಾಡ್ತಿಲ್ಲ. ಅವ್ರು ಕೇಳಿದ್ರೆ ನಮ್ಗೆ ಬಿಲ್ಲ ಇಲ್ಲ ಸರ್, ನಾನೆಲ್ಲಿ ತಂದಾಕಣ, ನಾನು ವಿಷ ಕುಡಿಬೇಕು ಸರ್ ಅಂತ ಹೇಳ್ತಾರೆ ಕಾಂಟ್ರಾಕ್ಟ್ರು. ಏನಾರೀ ಎಲ್ಲ ರೀ ಜನ ಎಲ್ಲ ಕರ್ಕೊಂಬಂದು ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನೀವು ಕಂಪ್ಲೇಂಟ್ ಕೊಟ್ಕೊಳ್ರಿ, ನಾವೇನು ಮಾಡೋಕ್ಕಾಗತ್ತೆ ರೀ, ನೀವು ಕೇಳಿ ಸರ್ಕಾರ ಕೇಳಿ ಅಂತ ಹೇಳ್ತಾರೆ. ನಾವು ನಾವು ಯಾರಿಗೆ ಕೇಳೋಣ?
ನಾವು ನಮ್ಮ ಸಮಸ್ಯೆ ಯಾರಿಗೆ ಹೇಳೋಣ? ಇಲ್ಲಿ ಜನರಿಗೆ ಉತ್ತರ ಯಾರು ಕೊಡೋದು? ಇಲ್ಲಿ ಏನು ಆದಷ್ಟು ಬೇಗ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಎಲ್ಲ ಬಡವರು ನಿರ್ಗತಿಕರಿದ್ದಾರೆ ಅಂಥವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಆದಷ್ಟು ಬೇಗ ಮನೆ ಪೂರ್ಣಗೊಳಿಸಿ ಅವ್ರಿಗೆ ಒಂದು ಹಸ್ತಾಂತರ ಮಾಡಿದ್ರೆ ನಿಮ್ಗೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತೇನೆ. ಒಂದು ಮಾತನ್ನು ಅವಕಾಶ ಹೊಂದಿಸ್ತೇವೆ.
ಕಳೆದ ಬಿಜೆಪಿ ಸರ್ಕಾರವಿದ್ದಾಗ ಚಿಕ್ಕಮಗಳೂರು ನಗರದ ಸ್ಲಂ ನಿವಾಸಿಗಳಿಗಾಗಿ ಏಳ್ನೂರ ಎಂಬತ್ತು ಮನೆಗಳನ್ನು ಮಂಜೂರು ಮಾಡಲಾಗಿತ್ತು. ಫಲಾನುಭವಿಗಳು ಸರ್ಕಾರಕ್ಕೆ ಹತ್ತು ಸಾವಿರ ಡಿಡಿ ಕಟ್ಟಿದರೆ ಹಳೆಯ ಮನೆಯನ್ನ ಕೆಡವಿ ಸ್ಲಂ ಬೋರ್ಡ್ ಅನುದಾನದಲ್ಲಿ ಹೊಸ ಮನೆಗಳನ್ನು ನಿರ್ಮಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿತ್ತು. ಆದರೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮನೆ ನಿರ್ಮಾಣದ ಕಾಮಗಾರಿ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ ಎಂದು ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಆಕ್ರೋಶ ಹೊರಹಾಕಿ ಮಾತನಾಡಿದರು.
ಸಾವಿರದ ನೂರ ಎಪ್ಪತ್ತೈದು ಮನೆ ಚಿಕ್ಕಮಗಳೂರಿಗೆ ಬಡವರಿಗಾಗಿ ಮಂಜೂರು ಮಾಡಿಸಿದ್ವಿ. ಅವತ್ತು ಹತ್ತು ಸಾವಿರ ರೂಪಾಯಿ ಫಲಾನುಭವಿ ಅಂದರೆ ಯಾರು ಬಡವರಿದ್ದಾರೆ ಅವ್ರು ಕಟ್ಟಬೇಕು, ಉಳಿದಿದ್ದನ್ನು ಸರ್ಕಾರ ಮನೆ ಫಿನಿಶ್ ಮಾಡಿ ಕೊಡುತ್ತೆ ಅನ್ನುವಂಥ ಅಗ್ರಿಮೆಂಟ್ ಮೇಲೆ ಟೆಂಡ್ರ್ ಆಯಿತು. ಟೆಂಡ್ರಾಗಿ ಮನೆ ಸ್ಟಾರ್ಟ್ ಮಾಡಿದ್ರು. ಕೆಲವು ಮನೆ ಫಿನಿಶು ಮಾಡಿದ್ದಾರೆ, ಇನ್ನು ಉಳಿದಿದ್ದಕ್ಕೆ ಸರ್ಕಾರ ದುಡ್ಡು ಕೊಡ್ತಿಲ್ಲ ಅಂತ ಫಿನಿಶ್ ಮಾಡ್ತಿಲ್ಲ. ಇನ್ನೊಂದು ಸುತ್ತೋಲೆ ಹೊಡೆಸಿದೆ ಮಧ್ಯದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ, ಹತ್ತು ಸಾವಿರ ರೂಪಾಯಿ ಎಲ್ಲ ಒಂದು ಲಕ್ಷ ಕಟ್ಟಬೇಕು ಫಲ ಫಲಾನುಭವಿ ಅಂತ. ಒಂದು ಲಕ್ಷ ಕಟ್ಟಬೇಕು ಅಂದರೆ ತೊಂಬತ್ತು ಪರ್ಸೆಂಟು ಜನ ನಮಗೆ ಮನೆಯೇ ಬೇಡ ಅಂತ ಹೇಳ್ತಿದ್ರು, ಹೆಂಗೋ ಗುಡಿಸ್ಲಲ್ಲಿದ್ದೀವಿ ಅಂತ ಹೇಳ್ತಿದ್ರು. ಈಗ ಇವ್ರನ್ನ ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಬಾಡಿಗೆ ಕ ಬಾಡಿಗೆ ಮನೆಯಲ್ಲಿ ಕೆಲವರು, ಮರದಡಿ ಕೆಲವರು, ಸ್ಕೂಲ್ನಲ್ಲಿ ಕೆಲವರು, ಈ ಥರ ಬೀದಿನಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಅವರು ಮನೆ ಇದ್ದು ಇವತ್ತು ಬಿಕಾರಿಗಳಾಗುವಂಥ ಪರಿಸ್ಥಿತಿ ಬಂದು ನಿಂತಿದೆ. ಯಾಕೆ ಅಂತಂದರೆ ಇವ್ರ ಮನೆ ಒಡೆದು ವರ್ಷ ಒಂದೂವರೆ ವರ್ಷ ಆಯಿತು, ಇವತ್ತಿಗೂ ಈ ಮನೆ ಫಿನಿಶ್ ಮಾಡಲಿಲ್ಲ, ಮನೆ ಕಟ್ಟಲಿಲ್ಲ. ಕೆಲವು ಅರ್ಧಂಬರ್ಧ ಮಾಡಿಬಿಟ್ಟಿದ್ದಾರೆ, ಕೆಲವು ಕೈ ಹಾಕಿಲ್ಲ. ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಇದು ಒಂದು ಕತೆ. ಆದರೆ ಇನ್ನೊಂದು ಸಾವಿರದ ಐನೂರ ಹನ್ನೊಂದು ಮನೆ ನಾವು ಗುಂಪು ಮನೆ ನಿರ್ಮಾಣಕ್ಕೆ ಉಪ್ಪಳ್ಳಿ ಹತ್ರ ಮಂಜೂರು ಮಾಡಿಸಿದ್ವಿ. ಅದು ಅರ್ಧಂಬರ್ಧ ಕೆಲಸ ಮಾಡಿ ನಿಲ್ಲಿಸಿದ್ದಾರೆ. ಡೋಂಗ್ರಿ ಗಣೇಶಿ ಅಂತೇಳಿ ಒಂದು ಅಲೆಮಾರಿ ಕುಟುಂಬ, ಅವರಿಗೆ ಅಂತ ಎಪ್ಪತ್ತು ಮನೆ ಮಂಜೂರು ಮಾಡಿಸಿ ಅಲೆಮಾರಿ ಕೋಶದಿಂದ ಮಂಜೂರು ಮಾಡಿಸಿ ಅದನ್ನು ಕೂಡ ಅವರು ಅವತ್ತು ತಾಕೀತೆ ಮಾಡಿದ್ವಿ. ಭೂಮಿ ಪೂಜೆ ಮಾಡೋ ದಿನ ಗುತ್ತಿಗೆದಾರನಿಗೆ, ಅಧಿಕಾರಿಗಳಿಗೆ, ಇಂಜಿನಿಯರ್ಗೆ ಇಬ್ಬರಿಗೂ ನಾವು ಹೇಳಿದ್ವಿ, ನೀವು ಈ ಮನೆಯನ್ನು ಆರು ತಿಂಗಳು ಎಂಟು ತಿಂಗಳೊಳಗೆ ಪೂರ್ಣಗೊಳಿಸೋದಾದ್ರೆ ಮಾತ್ರ ಇಲ್ಲಿ ಕೈ ಹಾಕಿ, ಇಲ್ಲ ಅಂದರೆ ಬೇಡ ಅಂತ ಹೇಳಿದ್ವಿ. ಇಲ್ಲ ಪೂರ್ಣಗೊಳಿಸ್ತೀವಿ ಅಂತ ಹೇಳಿದರು. ಇವತ್ತಿನವರೆಗೂ ಆ ಮನೆ ಪೂರ್ಣಗೊಳಿಸಿಲ್ಲ. ಅವರು ಬಂದು ಬೀದಿಗೆ ಬಿದ್ದಿದ್ದಾರೆ. ಹತ್ತಾರು ಸರಿ ಮನೆ ಬಾಗಿಲು ಅಲಿತಾ ಇದ್ದಾರೆ. ನನ್ನ ಮನೆ ಬಾಗಿಲು, ಶಾಸಕರ ಮನೆ ಬಾಗಿಲು, ಜಿಲ್ಲಾಧಿಕಾರಿ ಮನೆ ಬಾಗಿಲು ಅಲಿತಾ ಇದ್ದಾರೆ. ಇವತ್ತಿನವರೆಗೂ ಯಾರೂ ಸ್ಪಂದಿಸೋರೇ ಗತಿ ಇಲ್ಲ. ನಾನು ಜಿಲ್ಲಾಧಿಕಾರಿಗಳಿಗೆ ಆರೇಳು ಬಾರಿ ಮಾತಾಡಿದ್ದೀನಿ, ಅಲ್ಲಿಯ ಎಮ್ ಡಿಗೂ ನಾನು ಮಾತಾಡಿದ್ದೀನಿ. ಇದು ಪರಿಸ್ಥಿತಿ ಇದೆ. ಅವ್ನು ನೋಡಿದ್ರೆ ಬಿಲ್ ಕೊಟ್ಟಿಲ್ಲ ಅಂತಾರೆ, ದೊಡ್ಡ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಕೇಳ್ತಾರೆ ಅಂತಾರೆ, ಜನ ಬಂದು ಬೀದಿಗೆ ಬಿದ್ದಿದ್ದಾರೆ, ಯಾರಿಗೆ ಹೇಳ್ಕೋಬೇಕು ಅವಳು? ಹಾಗಾಗಿ ನಮ್ಗೆ ಇನ್ನೇನು ದಾರಿ ಇಲ್ಲ. ಅನಿವಾರ್ಯವಾಗಿ ಜನರ ಪರವಾಗಿ ಈ ಬಡವ್ರನ್ನ ಕಟ್ಕೊಂಡು ನಾವು ಹೋರಾಟ ಮಾಡೋದೇ ಒಂದು ಉಳಿದಿರುವಂಥ ದಾರಿ. ಇನ್ನು ಅದೊಂದೇ ದಾರಿ ಹುಡುಕ್ತೀವಿ, ಅದನ್ನೇ ಹೋರಾಟ ಮಾಡ್ತೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಗೋಪಿ, ನಗರಸಭೆ ಮಾಜಿ ಅಧ್ಯಕ್ಷರಾದ ಮುತ್ತಯ್ಯ, S D M Manjunath, Jagadish, Muni, cable Kumar, G Shankar ಉಪಸ್ಥಿತರಿದ್ದರು.